ಸ್ನೇಹಿತರೆ ನಮಸ್ಕಾರ, ನನ್ನೆಲ್ಲ ಟ್ಯಾಕ್ಸಿ ಡ್ರೈವರ್ಗಳೇ. ನಿನ್ನೆ ನಾನು ಸರಿಸುಮಾರು ಒಂದು 11:30 12 ಗಂಟೆಗೆ BTM ಲೇಔಟಲ್ಲಿ ಒಂದೆರಡು ಡ್ಯೂಟಿ ಆಗಿದ್ದು ಒಂದು 850 ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೆ. ಮೂರನೇ ಡ್ಯೂಟಿ CNG ಹಾಕ್ಸ್ಕೊಂಡು ಹೊರ ಬರುತ್ತಿದ್ದಂತೆ ಅಲ್ಲೊಬ್ಬ ಮಹಿಳೆ, ಅಂದರೆ ಸುಮಾರು ಒಂದು 30-35 ವಯಸ್ಸು ಆಜುಬಾಜು ಇರ್ತಕ್ಕಂಥ ಒಬ್ಬ ಮಹಿಳೆ ನನ್ನ ಟ್ಯಾಕ್ಸಿಯನ್ನು ತಡೆದು, ಟ್ಯಾಕ್ಸಿ ಡ್ರಾಪ್ ಬರ್ತೀರಾ, ಡ್ರಾಪ್ ಮಾಡ್ತೀರಾ ಅಂತ ಕೇಳಿದರು. ಕೋರಮಂಗಲಗೆ ಡ್ರಾಪ್ ಕೇಳಿದರು. ಸರಿ, ಒಂದು 3 ಕಿಲೋಮೀಟ್ರ್, ಮಾಮೂಲಿ 3 ಕಿಲೋಮೀಟ್ರ್ 105 ರೂಪಾಯಿ ಚಾರ್ಜ್. ಹಾಂ ಸರಿ ಬನ್ನಿ ಮೇಡಮ್ ಡ್ರಾಪ್ ಮಾಡ್ತಾನೆ ಅಂತ ಹೇಳಿದ. ಆ ಮಹಿಳೆ ಕೋರಮಂಗಲಕ್ಕೆ ಬಂದು ಕೋರಮಂಗಲದಲ್ಲಿ ಒಂದು 2 ಕಿಲೋಮೀಟ್ರ್ ಸುತ್ತುವರಿಸುತ್ತಾಳೆ. ಆ ಮಹಿಳೆಯ ಒಂದೊಂದು ಶಬ್ದಗಳು ಯಾವ ರೀತಿ ಇದ್ದವು ಅಂದರೆ, ಗಾಂಜಾ ಕುಡಿತಾ ನಿನ್ನನ್ನು ನನಗೆ ಯಾವ ರೀತಿ ಮಾತಾಡಿದರೆ ನಿನ್ನನ್ನು ಕಿಡ್ನಾಪ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಗಾಡಿ ಓಡಿಸುವ ನಾನು, ನಂದು ಗಾಡಿ, ತಾನು ಬಂದಿರೋದು ನನ್ನ ಗಾಡಿಯಲ್ಲಿ ಟ್ಯಾಕ್ಸಿ ಕಸ್ಟಮರ್ ಆಗಿ ನಿನ್ನನ್ನು ಕಿಡ್ನಾಪ್ ಮಾಡ್ತೇನೆ ಅಂತ ಹೇಳಿದ್ಲು. ನಾನು ಎಚ್ಚೆತ್ತುಕೊಂಡು ವಿಡಿಯೋ ಆನ್ ಮಾಡಿದೆ, ಮೊಬೈಲಲ್ಲಿ ವಿಡಿಯೋ ಆನ್ ಮಾಡಿದೆ, ವಿಡಿಯೋ ಸ್ಟಾರ್ಟ್ ಮಾಡಲು ಹಾಕಿದೆ. ಒಂದೊಂದು ಒಂದೊಂದು ಆಕೆಯ ಮಾತುಗಳೆಲ್ಲ ವಿಡಿಯೋ ಮೂಲಕ ರೆಕಾರ್ಡಿಂಗ್ ಮಾಡ್ತಾ ಇದ್ದೆ. ಕೊನೆಗೂ ಕೋರಮಂಗಲದಲ್ಲಿ ಮೇನ್ ರೋಡಿಗೆ ಬಂದು ಇಳಿದಾಗ ಆಕೆ ನನಗೆ ದುಡ್ಡು ಕೊಡದೆ ಇಳಿದು ಹೊರಟು ಹೋಗುತ್ತಿದ್ಲು. ನಾನು ಕಷ್ಟಪಟ್ಟು ದುಡಿದಿದ್ದೀನಿ, ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕಷ್ಟಪಟ್ಟು ದುಡಿದು ಏಕೆ ಬಿಡಬೇಕಂತೇಳಿ ಇಂದ ಕಲೆ ಬಿದ್ದು 100 ರೂಪಾಯಿ ಕೊಡಲೇಬೇಕು ಮೇಡಮ್ ಅಂತ ಹಠ ಹಿಡಿದೆ. ಯಾವುದೇ ರೀತಿ ಏನೇ ಮಾಡಿದರೂ ಬಗ್ಲಿಲ್ಲ ಆ ಮಹಿಳೆ. ಯಾರಿಗೆ ಹೇಳ್ತೀಯ ನೀನು, ಯಾವ ಪೊಲೀಸರು ಕರಿತೀಯ ಕರಿ ಅಂತೇಳಿ ಅದೆಷ್ಟು ರಾಜ್ಯರೋಷವಾಗಿ ಆಕಿ ನಾನು ಗಾಂಜಾ ಮಾರ್ತೀನಿ, ನಾನು ಕುಡಿತೀನಿ ಅಂತ ಬಹಿರಂಗವಾಗಿ ಪಬ್ಲಿಕಲ್ಲಿ ಹೇಳಿ ಕೊಡ್ತಾ ಇದ್ದಾಳೆ. ಪೊಲೀಸರು ಕೂಡ ಅಲ್ಲಿ ಮುಂದೆ ಕರೆದು ಬಿಟ್ಟಿದ್ದೀನಿ, ಪೊಲೀಸರಲ್ಲೇ ಆಪೋಸಿಟ್ ರೋಡಲ್ಲಿದ್ದರು ಕರೆದನೆ, ಪೊಲೀಸರ ಮುಂದೆ ಹೇಳುತ್ತಿದ್ದಾಳೆ, ನಾನು ಆಲ್ರೆಡಿ ಜೈಲಿಗೆ ಹೋಗಿ ಬಂದೀನಿ ಗಾಂಜಾ ಇದರಲ್ಲಿ, ಇವಾಗಲೂ ನನ್ನ ಗಾಂಜಾ ಹೊಡಿತೀನಿ ಕುಡಿತೀನಿ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ರು ಕೂಡ ಆಕೆಯ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋದಿಲ್ಲ. 100 ರೂಪಾಯಿಗೋಸ್ಕರ ರಾತ್ರಿ 3 ತಾಸು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ ನಾನು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಆಕೆಯನ್ನು ಕೂಡ ಪೊಲೀಸ್ ಸ್ಟೇಷನ್ಗೆ ಕರೆಸಿ, ಪೊಲೀಸ್ ಸ್ಟೇಷನಲ್ಲಿ ಹೋದರೂ ಕೂಡ ಆಕೆ ನನಗೆ 100 ರೂಪಾಯಿ ಕೊಡಲು ಹಿಂದೇಟು ಹಾಕಿದ್ಲು. ಮತ್ತೆ ನನ್ನ ವಿರುದ್ಧ ಒಂದು FIR ಮಾಡ್ತಾಳೆ. ನೋಡಿ, ವಿಡಿಯೋದಲ್ಲಿ 10 ನಿಮಿಷಗಳ ಕಾಲ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದೆ ನಾನು. ಆ ಮಹಿಳೆ ಯಾವ ಭಾವ ಗೊತ್ತಾಗ್ಬಿಡ್ತು ನನಗೆ. 10 ನಿಮಿಷಗಳ ವಿಡಿಯೋ ರೆಕಾರ್ಡಿಂಗ್ ಮಾಡಿದೆ. ಆ ಮಹಿಳೆ ಏನಂತ ಕಂಪ್ಲೇಂಟ್ ಮಾಡಿದಾಳೆ, ವಿಡಿಯೋ ಮಾಡಿದ್ದಾನೆ, ಗೊತ್ತಿಲ್ಲದೆ ಪರ್ಮಿಷನ್ ಇಲ್ಲದೆ ವಿಡಿಯೋ ಮಾಡಿದ್ದಾಳೆ, ನನ್ನ ಮೇಲೆ ಯಾವುದೋ ಒಂದು ರೀತಿ ಹೇಳಿ ಕಂಪ್ಲೇಂಟ್ ಕೊಟ್ಟಳು. ಅಲ್ಲಿ ನನಗೆ ತುಂಬ ಒಂದು ಹಿರಿಯರು, ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ನನಗೆ ತುಂಬ ಒಂದು ಒಳ್ಳೆಯ ಮಾಹಿತಿ ಕೊಟ್ಟರು. ಒಂದು 15-20 ನಿಮಿಷಗಳ ಕಾಲ ಮಾಹಿತಿ ಕೊಟ್ಟರು. ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳಿದರು. ಬಟ್ ನನಗೆ ಅದು ರೂಲ್ಸ್ ಗೊತ್ತಿದ್ದಿಲ್ಲ, ನಾನು ಅದಕ್ಕೆ ನಾನು ಏನು ಹೇಳಿಲ್ಲ. ಆ ಪೊಲೀಸ್ ಅಧಿಕಾರಿ ಏನಂತಂದರೆ, ನಾನು ಕೊಡ್ತೀನಿ ನಿನಗೆ 100 ರೂಪಾಯಿ, ನೀನು ಹೋಗು, ಸುಮ್ಮನೆ ಯಾಕೆ ದುಡಿದಾಳ ಮಾಡ್ಕೊಂತ, ಇವೆಲ್ಲ ಕೋರಮಂಗಲ ಅವೆಲ್ಲ ಬೀದಿಗೆ ಬಿದ್ದು ಬಿಟ್ಟಿದ್ದಾವೆ, ದುಡಿಯೋದಾಗ್ಲಾರ್ದೆ ಅವೆಲ್ಲ ಮಾನ ಮರ್ಯಾದಿಲ್ಲದೆ ಬೀದಿಗೆ ಬಿದ್ದು ಬಿಟ್ಟಿದ್ದಾವೆ. ಸುಮಾರು ಜನಕ್ಕೆ ಇದೇ ರೀತಿ ಮಾಡಿದಾಳಂತೆ ಆ ಹೆಣ್ಣು ಮಗಳು ಅಲ್ಲಿ ಆ ಏರಿಯಾದಲ್ಲಿ. ಯಾಕೆ ಇವರಿಗೆ ಒಂದು ಸರಿಯಾದ ಶಿಕ್ಷೆ ವಿಧಿಸಬಾರದು ಕಾನೂನು ಇವರಿಗೆ?
ಮಾರಕ ಅಲ್ವ ಇವರು? ಬಹಿರಂಗವಾಗಿ ಒಂದು ಆ ವಿಡಿಯೋ ಇತ್ತು, ಆ ವಿಡಿಯೋ ಅಲ್ಲಿ ಪೊಲೀಸ್ ಅಧಿಕಾರಿಗಳು ತಗೊಂಡ್ರು, ಸ್ಟೇಷನಲ್ಲೇ ಆ ವಿಡಿಯೋ ಡಿಲೀಟ್ ಮಾಡಿದ್ರು. ಸುಮಾರು 3 ತಾಸು ಆ ಪೊಲೀಸ್ ಸ್ಟೇಷನಲ್ಲಿ ಇದನ್ನು ನಾನು ಹೇಗಾದ್ರೂ ಮಾಡಿ 100 ರೂಪಾಯಿ ಇಸ್ಕೊಳ್ಳೇಬೇಕಂತ ಹಠ ನಂದು. ಕೊನೆಯದಾಗಿ ಆ ಮಹಿಳೆ ಮತ್ತೆ ಆ ಸ್ಟೇಷನ್ ಕುಡಿದು ಬಾಟ್ಲಿ ತಗೊಂಡು ಆ ಸ್ಟೇಷನ್ ಮುಂದೆ ಬಾಟ್ಲಿ ತಗೊಂಬಂದಾಳೆ, ಬೀರ್ ಬಾಟ್ಲಿ ತಗೊಂಬಂದು ಕುಡಿದು ರಾಜರೋಷವಾಗಿ ನನ್ನ ಮುಂದೆ ಬಂದ್ಲು. 100 ರೂಪಾಯಿ ಒಗೆಯಕ್ಕೆ ಬಂದ್ಲು, ಒಗಿಲಿಲ್ಲ, ಮತ್ತೆ ಒಳಗಡೆ ಇಟ್ಕೊಂಡ್ಲು. ಬೈದರು ಪೊಲೀಸರೆಲ್ಲರೂ ಬೈದರು, ಹೋಗಮ್ಮ ಸುಮ್ಮನೆ ನೀನು ಅಂತೇಳಿ ಬಾಯಿಗೆ ಬಂದಂಗೆ ಬೈದರು. ಮಾನ ಮರ್ಯಾದೆ ಇಲ್ಲ ಆದಂಥ ಒಂದು ಹೆಣ್ಣು ಮಕ್ಕಳು. ಆ ಹೆಣ್ಣು ಮಗಳ ನಂಬರ್ ಕೂಡ ನನ್ನಲ್ಲಿದೆ, ಮಿಸ್ ಕಾಲ್ ಮಾಡಿದಾಳೆ, ಫೋನ್ಪೇ ಮಾಡ್ತೀನಿ ಅಂತೇಳಿ. ಇಂಥವ್ರು ಇರ್ತಾರೆ. ರಾತ್ರಿ ಸಮಯದಲ್ಲಿ ಒಂದು ಜಾಗೃತರಾಗಿರಿ ಸ್ನೇಹಿತರೆ. ನಿಮ್ಮ ದುಡಿಮೆ 100, 200, 500 ರೂಪಾಯಿ ಹೋದ್ರೂ ಪರವಾಗಿಲ್ಲ, ಮೊದಲು ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳಿ. ಯಾಕಂತಂದರೆ ಏನಾದರೂ ಗಾಂಜಾ ಗಿರಾಕಿಗಳು 150ಲ್ಲ 20 ರೂಪಾಯಿಗೂ ತಲೆ ಒಡೆಯುವಂಥ ಚಿಲ್ಲರ್ ಸೂಳೆಯರು, ಸೂಳೆ ಮಕ್ಕಳು ಇದ್ದಾರೆ ಈ ಬೆಂಗಳೂರಿನಲ್ಲಿ. ಸ್ವಲ್ಪ ಜಾಗೃತಿಯಿಂದ ಡ್ರೈವಿಂಗ್ ಮಾಡಿ. ಹೋದ್ರೂ ಪರವಾಗಿಲ್ಲ, ಡ್ಯೂಟಿದು 400-500 ರೂಪಾಯಿ ಹೋದ್ರೂ ಪರವಾಗಿಲ್ಲ, ಬಿಟ್ಬಿಡಿ. ಜೀವನನೇ ಹೋದ್ರೆ ನಿಮ್ಮ ಕುಟುಂಬ ಬೀದಿಗೆ ಬರುತ್ತೆ, ನಿಮ್ಮ ಹೆಂಡರು ಮಕ್ಕಳು ಎಲ್ಲರೂ ಬೀದಿಗೆ ಬರ್ತಾರೆ. ಟ್ಯಾಕ್ಸಿ ಚಾಲಕರೇ, ರಾತ್ರಿ ಡ್ಯೂಟಿ ಮಾಡ್ತಕ್ಕಂಥ ಟ್ಯಾಕ್ಸಿ ಚಾಲಕರೇ ಭಾಳ ಜಾಗೃತರಾಗಿರಿ. ಯಾವ ಸಮಯದಲ್ಲಿ ಎಂಥವ್ರು ಬರ್ತಾರೆ, ಎಂಥ ಕುಡುಕರು ಬರ್ತಾರೆ, ಎಂಥ ಗಾಂಜಾ ಗಿರಾಕಿಗಳು ಬರ್ತಾರಂತ ಯಾರಿಗೂ ಗೊತ್ತಾಗುವುದಿಲ್ಲ. ಏನು ಬೇಕಾದರೂ ಮಾಡೋಕ್ಕೂ ಕೂಡ ಏಸುವುದಿಲ್ಲ ಅವರು. ಅಂಥ ಲಜ್ಜೆಗೆಟ್ಟ ಮಾನಗೆಟ್ಟ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇದ್ದಾರೆ ಈ ಬೆಂಗಳೂರಿನಲ್ಲಿ. ಸ್ವಲ್ಪ ಹುಷಾರಾಗಿ ಡ್ರೈವಿಂಗ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು.